ಬದುಕೆಂಬ ಅಗ್ನಿದಿವ್ಯ ಪಠ್ಯದ ನಾಲ್ಕನೇ ಅವಧಿಗೆ ಸ್ವಾಗತ. ಹಿಂದಿನ ಅವಧಿಯಲ್ಲಿ ಶರೀಫರ ಸಾಹಿತ್ಯ ಕೃತಿ, ವೈವಾಹಿಕ ಜೀವನ, ಹೋರಾಟದ ಹಾದಿಯ ಬಗ್ಗೆ ಹಲವು ಮಾಹಿತಿಗಳನ್ನು ತಿಳಿದುಕೊಂಡಿದ್ವಿ. ಈ ಅವಧಿಯಲ್ಲಿ ಶರೀಫರ ಸಾಹಿತ್ಯಿಕ ದೃಷ್ಟಿಕೋನ, ಅವರ ಸಾಹಿತ್ಯದ ವಸ್ತು, ಅವರಿಗೆ ಸಂದಿರುವ ಪ್ರಶಸ್ತಿ ಪುರಸ್ಕಾರಗಳು ಇತ್ಯಾದಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಅವರ ಸಾಹಿತ್ಯಿಕ ದೃಷ್ಟಿಕೋನವನ್ನು ನೋಡೋದಾದರೆ, ದಂತಗೋಪುರದ ಸಾಹಿತ್ಯ ಜಾಳು ಜಾಳು ಎನ್ನುವುದು ಅವರ ನಿಲುವು. ದಂತಗೋಪುರದ ಸಾಹಿತ್ಯ ಸದಾಕಾಲ ಆದರ್ಶತೆಯನ್ನು, ಕನಸುಗಾರಿಕೆಯನ್ನು ಹೇಳುವಂಥದ್ದು. ಸಮಾಜದಲ್ಲಿರುವಂತಹ ಶೋಷಿತರ, ಅಸ್ಪೃಶ್ಯತರ ಪರವಾಗಿ ಅದು ಮಾತನಾಡುವುದಿಲ್ಲ. ಅದು ಕೇವಲ ಅರಮನೆಯ ಸಾಹಿತ್ಯ. ಅದು ಸಮಾಜದಲ್ಲಿರುವ ಶೋಷಿತನ ದುಃಖ ದುಮ್ಮಾನಗಳನ್ನು, ದುಗುಡಗಳನ್ನು, ಕಷ್ಟಗಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವುದೇ ಇಲ್ಲ ಎಂದು ಶರೀಫರ ನಿಲುವು. ಹಾಗಾಗಿ ಅದು ಜಾಳು ಜಾಳು. ಹಾಗಿದ್ದರೆ ಎಂತಹದ್ದು ಶುದ್ಧವಾದ ಬದುಕಿಗೆ ಬದ್ಧವಾದ ಸಾಹಿತ್ಯ ಅನ್ನೋದನ್ನು ಕೇಳೋದೇ ಆದರೆ, ಬದುಕಿನ ಕಠೋರ ಬೆಂಕಿಯಲ್ಲಿ ಸುಟ್ಟು ಹುಟ್ಟಿದಂತಹ ಸಾಹಿತ್ಯ ಬದುಕಿಗೆ ಬದ್ಧವಾಗಿರುವುದು, ನಿಷ್ಠವಾಗಿರುವ ಸಾಹಿತ್ಯ, ಅದೇ ಶುದ್ಧ ಸಾಹಿತ್ಯ ಎನ್ನುವುದು ಶರೀಫರ ನಿಲುವು. ಜನರ ಜೀವನದ ಕಷ್ಟ ಸುಖಗಳನ್ನು, ನೋವು ನಲಿವುಗಳನ್ನು ತನ್ನಲ್ಲಿ ಬಿಂಬಿಸುವಂತಹ ಸಾಹಿತ್ಯವೇ ನಿಜವಾದ ಸಾಹಿತ್ಯ. ಜನರಿಗೆ ಹತ್ತಿರವಾಗುವ, ಜನರ ಮನಸ್ಸಿಗೆ ಹಿಡಿಸುವ ಸಾಹಿತ್ಯ ಅದು ಎನ್ನುವ ಮಾತುಗಳನ್ನು ಅವರಾಡ್ತಾರೆ. ಇನ್ನು ಅವರ ಬದುಕನ್ನು ಗಮನಿಸೋದಾದರೆ, ಚಳವಳಿ ಮತ್ತು ಬರಹ ಎರಡೂ ಸಹ ಒಟ್ಟೊಟ್ಟಿಗೆ ಸಾಗಿ ಬಂದಿರುವುದನ್ನು ನೋಡ್ತೀವಿ. ಅವರು ಚಳುವಳಿಗಳನ್ನು ಅಥವಾ ಹೋರಾಟವನ್ನು ನಡೆಸಿದ್ದು ಸಮಾಜದಲ್ಲಿರುವಂತಹ ಹಲವು ನ್ಯೂನತೆಗಳ ಕುರಿತಾಗಿ. ಆ ನ್ಯೂನತೆಗಳ ಕುರಿತೇ ಅವರ ಬರಹಗಳೂ ಸಹ ಮಾತನಾಡ್ತವೆ. ಹಾಗಾಗಿ ಬದುಕಿನ ಜೊತೆಗಿರುವ ಚಳವಳಿ ಮತ್ತು ಹೋರಾಟದ ಬರಹದ ನಂಟನ್ನು ಸಾಹಿತ್ಯದಲ್ಲಿ ಅವರು ಮೂಡಿಸಿದ್ದಾರೆ. ಇನ್ನು ಅವರ ಸಾಹಿತ್ಯ ಯಾವತ್ತೂ ಸ್ತ್ರೀವಾದಿಯಾಗಿರುವಂಥದ್ದು, ಸ್ತ್ರೀ ಪರವಾಗಿರುವ ನಿಲುವನ್ನು ಬಿಂಬಿಸುವಂಥದ್ದು. ಅವರ ಸಾಹಿತ್ಯದ ವಸ್ತುವನ್ನು ಗಮನಿಸೋದಾದರೆ, ಲಿಂಗ ತಾರತಮ್ಯ, ವರದಕ್ಷಿಣೆ ಕಿರುಕುಳ, ಭ್ರೂಣಹತ್ಯೆ, ಲೈಂಗಿಕ ಕಿರುಕುಳ, ಅತ್ಯಾಚಾರ, ಕ್ರೌರ್ಯ, ದೌರ್ಜನ್ಯ, ಕೌಟುಂಬಿಕ ಹಿಂಸೆ, ಜಾಗತೀಕರಣ, ಬಾಡಿಗೆ ತಾಯ್ತನ, ಬೀದಿ ಪಾಲಾದ ಬಡವರು, ಗುಳೆ ಹೊರಟ ಭೂಹೀನರು, ಸಾಲಬಾಧೆಯಿಂದ ಆತ್ಮಹತ್ಯೆಗೆ ಶರಣಾದ ರೈತರು, ಹೀಗೆ ಮಹಿಳೆ ಮತ್ತು ಶೋಷಿತರ ಪರವಾಗಿ ಅವರ ಸಾಹಿತ್ಯ ಮಾತನಾಡುತ್ತೆ. ಆ ವಸ್ತುಗಳನ್ನು ಅವರು ಸಾಹಿತ್ಯ ರಚನೆಗೆ ಆರಿಸಿಕೊಂಡಿದ್ದಾರೆ. ಇದರಲ್ಲಿ ಅರ್ಧಕ್ಕಿಂತ ಹೆಚ್ಚಾಗಿ ಅವರ ಕಾಳಜಿ ಮಹಿಳೆಯ ಬಗೆಗೆ ಇದೆ. ಮಹಿಳೆ ಅನುಭವಿಸುತ್ತಿರುವಂತಹ ಸಮಸ್ಯೆಗಳ ಕುರಿತೇ ಇದೆ. ಲಿಂಗ ತಾರತಮ್ಯ, ವರದಕ್ಷಿಣೆ, ಭ್ರೂಣ ಹತ್ಯೆಯಂಥವುಗಳು, ಇವತ್ತಿನ ದಿನಗಳಲ್ಲಿ ವ್ಯಾಪಕವಾಗುತ್ತಿರುವ ಬಾಡಿಗೆ ತಾಯ್ತನದಂಥವುಗಳ ಕುರಿತು ಅವರು ಮತ್ತು ಅವರ ಸಾಹಿತ್ಯ ಮಾತನಾಡುತ್ತೆ.
ಇಂದು ಹೆಣ್ತನ ಎನ್ನುವಂಥದ್ದು ಮಾರುಕಟ್ಟೆಯ ಸರಕಾಗಿದೆ. ಅವಳನ್ನು ಚಲನಚಿತ್ರಗಳಲ್ಲಿ, ಜಾಹೀರಾತುಗಳಲ್ಲಿ ಹೇಗೆ ಬಿಂಬಿಸ್ತಿದ್ದಾರೆ ಅನ್ನೋದನ್ನು ನೀವೆಲ್ಲ ನೋಡಿಯೇ ಇರ್ತೀರಿ. ಅವಳನ್ನು ಒಂದು ಜೀವಿಯಾಗಿ, ಒಂದು ಮಾನವ ಜೀವಿಯಾಗಿ ಕಾಣುವುದರ ಬದಲಾಗಿ ಕೇವಲ ಒಂದು ವಸ್ತುವಿನ ಹಾಗೆ, ಸರಕಿನ ಹಾಗೆ ಅವಳನ್ನು ಬಿಂಬಿಸ್ತಿರೋದನ್ನು ಇವತ್ತಿನ ಚಲನಚಿತ್ರ ಮತ್ತು ಜಾಹೀರಾತುಗಳಲ್ಲಿ ನಾವು ಗಮನಿಸ್ತಾನೇ ಇದ್ದೇವೆ. ಯಾವ ದೇಶದಲ್ಲಿ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಎಂಬ ಮಾತುಗಳನ್ನು ಆಡಲಾಗ್ತಿತ್ತೋ ಅವಳನ್ನು ವ್ಯಭಿಚಾರಕ್ಕೆ, ಅತ್ಯಾಚಾರಕ್ಕೆ ಗುರಿ ಮಾಡಲಾಗ್ತಾ ಇದೆ. ಇವತ್ತಿನ ದಿನಗಳಲ್ಲಿ ಶೀಲದ ಜೊತೆಗೆ ಬಸರು ಸಹ ಹರಾಜಿಗಿದೆ. ಕೇವಲ 40-50 ಸಾವಿರ ರೂಗಳಿಗೆ ಒಂದು ವರ್ಷದ ಕಾಲ ತನ್ನ ಗರ್ಭವನ್ನು ಆಕೆ ಬಾಡಿಗೆಗೆ ನೀಡ್ತಿದ್ದಾಳೆ. ಪೂಜ್ಯವಾಗಿದ್ದಂತಹ ತಾಯ್ತನ, ಮಾತೃತ್ವ ಇಂದು ಒಂದು ಮಾರುಕಟ್ಟೆಯ ಸರಕಾಗಿ, ಹಣ ಗಳಿಸುವ ಯಂತ್ರವಾಗಿ ಬಳಕೆಯಾಗ್ತಿದೆ. ಈ ಪರಿಸ್ಥಿತಿಗಳನ್ನೇ ಅವಕಾಶಗಳನ್ನಾಗಿ ಬಳಸಿಕೊಳ್ಳುವಂತಹ ವ್ಯಾಪಾರಿ ಮನೋಭಾವದ ಜನರು ಹಲವಾರು ಸಂತಾನಹೀನ ದಂಪತಿಗಳಿಂದ ಲಕ್ಷಗಟ್ಟಲೆ ಹಣವನ್ನು ಪಡೆದು ಆ ಹೆಣ್ಣು ಮಗಳಿಗೆ ಕೇವಲ 40-50 ಸಾವಿರ ರೂಪಾಯಿಗಳನ್ನು ನೀಡಿ ಅವಳಿಂದ ಮಗುವನ್ನು ಪಡೆದುಕೊಂಡು ಸಂತಾನಹೀನ ದಂಪತಿಗಳಿಗೆ ನೀಡ್ತಾ ಇದ್ದಾರೆ. ಈ ಹಿನ್ನೆಲೆಯಿಂದ ನೋಡಿದ್ರೂ ಸಹ ಒಂದು ಕಡೆ ತನ್ನ ಕರುಳಿನ ಕುಡಿಯನ್ನು ನಿರ್ದಯವಾಗಿ ಮತ್ತೊಬ್ಬರಿಗೆ ಕೊಡುವಂತಹ ಸಂಕಟದ ಜೊತೆಗೆ ಹಣದ ವಿಚಾರದಲ್ಲೂ ಸಹ ಆಕೆ ವಂಚಿತಳಾಗ್ತಿದ್ದಾಳೆ. ಅವಳ ಆರ್ಥಿಕ ಹಿನ್ನೆಲೆಗಳನ್ನು, ಆರ್ಥಿಕ ಪರಿಸ್ಥಿತಿಗಳನ್ನು ತಮ್ಮ ಲಾಭಕ್ಕೋಸ್ಕರ ಬಳಸಿಕೊಳ್ಳುವಂತಹ ಜನರು ಅವಳ ಸುತ್ತಲೂ ತುಂಬಿದ್ದಾರೆ. ಹಿಂದೆಯೆಲ್ಲ ಸಾಧಾರಣವಾಗಿ ಮಹಿಳೆ ಅಥವಾ ಹೆಣ್ಣು ಮಗಳು ತನ್ನ ಕುಟುಂಬದಲ್ಲಿರುವಂತಹ ವ್ಯಕ್ತಿಗಳಿಂದ ತೊಂದರೆಯನ್ನು, ದೌರ್ಜನ್ಯಗಳನ್ನು ಅನುಭವಿಸ್ತಾ ಇದ್ಲು. ಆದರೆ ಇವತ್ತು ಅವಳಿಗೆ ಅವಳ ಸುತ್ತಲೂ ಶತ್ರುಗಳ ಪಡೆಯೇ ನಿರ್ಮಾಣ ಆಗಿದೆ. ಅವಳು ಓದುತ್ತಿರುವಂತಹ ಜಾಗಗಳಲ್ಲಿ, ಅವಳು ಕೆಲಸ ಮಾಡುತ್ತಿರುವಂತಹ ಸ್ಥಳಗಳಲ್ಲಿ, ಹೋಗಿ ಬರುವ ಬಸ್ಸು, ಕಾರು, ಟ್ರೈನ್ಗಳಲ್ಲಿ, ಹೀಗೆ ಎಲ್ಲ ಕಡೆಯೂ ಅವಳ ಶತ್ರುಗಳ ಪಡೆಯೇ ತುಂಬಿದೆ. ಇಂದು ಕೇವಲ ಮನೆಯೊಳಗಿನ ದೌರ್ಜನ್ಯವಷ್ಟೇ ಅಲ್ಲ, ಅದರ ಜೊತೆಗೆ ಅವಳು ಓಡಾಡುವ ಎಲ್ಲ ಸ್ಥಳಗಳಲ್ಲೂ, ಅವಳು ಇರುವ ಎಲ್ಲ ಸ್ಥಳಗಳಲ್ಲೂ ಸಹ ಅವಳು ದೌರ್ಜನ್ಯವನ್ನು, ತಾರತಮ್ಯವನ್ನು, ಕಿರುಕುಳಗಳನ್ನು ಎದುರಿಸಲೇಬೇಕಾಗ್ತಿದೆ. ಆ ದೃಷ್ಟಿಯಿಂದ ನೋಡಿದ್ರೆ ಹಿಂದಿನ ಕಾಲದ ಹೆಣ್ಣು ಮಕ್ಕಳಿಗಿಂತ ಇವತ್ತಿನ ಕಾಲದ ಹೆಣ್ಣು ಮಕ್ಕಳು ನೋವುಗಳಿಗೆ, ಸಂಕಟಗಳಿಗೆ ಹೆಚ್ಚಾಗಿ ಗುರಿಯಾಗ್ತಿದ್ದಾರೆ.
ಹಿಂದೆಲ್ಲ ಅವಳ ಶತ್ರುಗಳು ಅವಳ ಕಣ್ಮುಂದೆಯೇ ಇರುತ್ತಿದ್ದ, ಅಥವಾ ಅವಳಿಗೆ ಅವಳ ಶತ್ರು ಯಾರು ಎನ್ನುವುದಾದರೂ ಗೊತ್ತಿರ್ತಿತ್ತು. ಆದರೆ ಇಂದು ಅವಳ ಶತ್ರುಗಳ ಜಾಲ ಜಗತ್ತಿನಾದ್ಯಂತ ಹರಡಿಕೊಂಡಿದ್ದು, ಆ ಸಂಕೀರ್ಣ ಜಾಲದಲ್ಲಿ ಅವಳು ಬಂದಿಯಾಗಿದ್ದಾಳೆ. ಅವಳಿಗೆ ಅವಳ ಶತ್ರುಗಳನ್ನು ಗುರುತಿಸೋದೇ ಕಠಿಣವಾಗಿದೆ. ಅಂತರ್ಜಾಲದ ವ್ಯಾಪಕ ಹರಡುವಿಕೆ ಇರುವ ಇಂದಿನ ದಿನಗಳಲ್ಲಿ ಅವಳ ಒಂದು ಭಾವಚಿತ್ರ, ಅವಳು ಇದ್ದಂತಹ ಒಂದು ವಿಡಿಯೋ, ಅವಳು ಹಾಕಿದ ಒಂದು ಕಾಮೆಂಟ್ ಇತ್ಯಾದಿಗಳು ಅವಳ ವಿರುದ್ಧವೇ ಬಳಕೆಯಾಗ್ತಿರೋದನ್ನು ನಾವು ನೋಡ್ತಿದ್ದೀವಿ. ಒಟ್ಟಿಗಿದ್ದಾಗ ಚೆನ್ನಾಗಿದ್ದಂತಹ, ಮುಂದೆ ಯಾವತ್ತೂ ಆ ಒಟ್ಟಿಗಿದ್ದ ಚಿತ್ರಗಳನ್ನೇ ಬಳಸಿಕೊಂಡು, ವಿಡಿಯೋಗಳನ್ನು ಬಳಸಿಕೊಂಡು ಅವಳನ್ನು ಬ್ಲ್ಯಾಕ್ಮೇಲ್ ಮಾಡುವಂತಹ, ತಾನು ಹೇಳಿದ ಹಾಗೆ ಕೇಳುವಂತೆ ಮಾಡುವಂತಹ ಹಲವು ಪ್ರಕರಣಗಳನ್ನು ನಾವು ಪತ್ರಿಕೆಗಳಲ್ಲಿ, ದೂರದರ್ಶನಗಳಲ್ಲಿ ವರದಿಯಾಗೋದನ್ನು ನೋಡ್ತೀವಿ. ಹೀಗೆ ಆ ಸಂಕೀರ್ಣ ಜಾಲದಲ್ಲಿ ಸಿಕ್ಕಿ ಮಹಿಳೆ ನರಳ್ತಾ ಇದ್ದಾಳೆ. ಶರೀಫಾರ ಸಾಹಿತ್ಯ ಕೃತಿಗಳು ವಿವಿಧ ತರಗತಿಗಳಿಗೆ ಪಠ್ಯವಾಗಿದೆ. ಅವರ ಮಾನವೀಯತೆ ಕವನ ಕರ್ನಾಟಕ ರಾಜ್ಯ ಸರ್ಕಾರದ 9ನೇ ತರಗತಿಯ ಕನ್ನಡ ಭಾಷೆಯ ಪಠ್ಯವಾಗಿದೆ. ಪ್ರಶ್ನಿಸಲಿಲ್ಲವೇಕೆ ಪ್ರಭುವೆ ನೀನೊಮ್ಮೆ ಹೆಣ್ಣಾಗು, ಅನ್ವೇಷಣೆ, ಪ್ರಾರ್ಥನೆ, ಅವಳ ಚರಿತ್ರೆ, ಎಲ್ಲಿದೆ ನನ್ನ ಕಾಶ್ಮೀರ, ಗಡಿಯಲ್ಲಿ ಕಾವ್ಯ, ಗುಡಿಯ ಮೊದಲಾದ ಕವನಗಳು ಗುಲ್ಬರ್ಗ, ಮಂಗಳೂರು, ಬಿಜಾಪುರ ಮತ್ತು ಬೆಂಗಳೂರು ವಿಶ್ವವಿದ್ಯಾನಿಲಯದ BA, BCom, BSc, BBM ತರಗತಿಗಳಿಗೆ ಪಠ್ಯವಾಗಿದೆ. ಅವರ ಕವನದ ಕೆಲವು ಸಾಲುಗಳನ್ನು ನೋಡೋಣ. ಮೊದಲ ಕವಿತೆ 9ನೇ ತರಗತಿಗೆ ಪಠ್ಯವಾಗಿರುವ ಮಾನವೀಯತೆ. ಮಾನವೀಯತೆ ಏನಾಗಿದೆ ನಿನಗೆ? ಹೀಗೇಕೆ ನಡುಬೀದಿಯಲ್ಲಿ ಮೌನವಾಗಿ ಮಲಗಿರುವೆ? ಸತ್ಯಕ್ಕೆ ಜಯವೆಂಬ ನಿನ್ನ ವಾಕ್ಯ ಏನಾಯಿತಿಂದು? ನಿನ್ನ ಸಂಗಾತಿಗಳೆಲ್ಲ ಇಂದು ಯಾಕೆ ಪಕ್ಷಾಂತರ ಮಾಡಿದರು? ಈ ಕೊರಗಿನಲ್ಲಿಯೇ ನೀನು ಸೊರಗಿ ಹೋಗುತ್ತಲಿರುವೆಯಾ? ನೆಲದಲ್ಲಿ ಹುಗಿದು ಹೋಗಿ ಅವಶೇಷವಾಗುತ್ತಲಿರುವೆಯಾ? ಹೀಗೆ ಬೀದಿಯಲ್ಲಿ ಬಿದ್ದು ಒದ್ದಾಡಿ ಕೊನೆಯ ಬಿಕ್ಕು ಹತ್ತಿದಾಗಲೂ ಜನ ನಿನಗೆ ಕಲ್ಲು ಹೊಡೆದು ಘಾಸಿಗೊಳಿಸಿ ಗಾಯ ಮಾಡಿದರು. ನಿನ್ನ ದೇಹದಿಂದ ಹರಿದು ಸೋರಿದ ರಕ್ತದ ಕೆಂಪು ಬಡಿದೆಬ್ಬಿಸಿತು ನನ್ನ ಮಲಗಿರುವ ಆತ್ಮವ ಸಿಡಿದೇಳುವಂತೆ ಮಾಡಿತು. ಹಾದಿ ಬೀದಿಯಲ್ಲಿ ಹೀಗೆ ನಿನಗೆ ಅವಮಾನಿಸುತ್ತಿರುವಾಗ ನಾನು ನಿನ್ನ ಹತ್ತಿರ ಬಂದು ಎಬ್ಬಿಸಿ ಮಾತನಾಡಿಸಿದೆ. ಇದನ್ನು ಕಂಡೂ ಕಾಣದಂತೆ ಸತ್ಯ ಮಾನವೀಯತೆಗಳ ಬಗ್ಗೆ ಭಾಷಣ ಮಾಡುವ ಜನರು ಮೂಗು ಮುಚ್ಚಿಕೊಂಡು ರಸ್ತೆಯಂಚಿನಲ್ಲಿ ಮುಖ ತಿರುವಿಕೊಂಡು ಹೋಗುತ್ತಿದ್ದರು.
ಈ ಕವಿತೆ ಹೇಗೆ ಮಾನವೀಯತೆ ಕೇವಲ ನಮ್ಮ ಮಾತುಗಳಲ್ಲಿ, ಭಾಷಣಗಳಲ್ಲಷ್ಟೇ ಇದೆ, ಕೃತಿಯಲ್ಲಿ ಇಲ್ಲ ಎನ್ನುವುದನ್ನು ಹೇಳ್ತಿದೆ. ಒಂದಲ್ಲ ಒಂದು ರೀತಿಯಲ್ಲಿ ಮಾನವೀಯತೆಯ ಹತ್ಯೆ ಆಗಲಿಕ್ಕೆ ನಾವು ಸಹ ಕಾರಣರಾಗ್ತಿದ್ದೇವೆ ಎನ್ನೋದನ್ನು ಕೂಡ ಸೂಚ್ಯವಾಗಿ ಹೇಳ್ತಿದ್ದಾರೆ. ಪ್ರಶ್ನಿಸಲಿಲ್ಲವೇಕೆ ಕವನ ತನ್ನ ಪತಿಗಳ ವೈಭವೀಕರಣದಲ್ಲಿ ಆ ಹೆಣ್ಣುಮಗಳು ಎಷ್ಟೊಂದೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾಳೆ, ಆದರೆ ಅದರ ವಿರುದ್ಧವಾಗಿ ಮಾತನಾಡಲಿಕ್ಕೆ ಸಿದ್ಧವಿಲ್ಲವಲ್ಲ ಎನ್ನೋ ಪ್ರಶ್ನೆಯನ್ನು ಎತ್ತತ್ತೆ. ಕವಯತ್ರಿ ತಮ್ಮ ಗೆಳತಿಯರ ಹಾಗೆ ಆ ಚರಿತ್ರೆಯ ಹೆಣ್ಣು ಮಗಳನ್ನು ಪ್ರಶ್ನೆ ಮಾಡ್ತಿದ್ದಾರೆ. ಇತಿಹಾಸದ ಪುಟಗಳಲ್ಲೆಲ್ಲ ನಿಮ್ಮ ಗಂಡಂದರ ಶ್ರೇಷ್ಠತೆಯೇ ತುಂಬಿದೆ, ಆ ಶ್ರೇಷ್ಠತೆ ಗಳಿಸುವಿಕೆಗೆ ಕಾರಣರಾದಂತಹ ನಿಮ್ಮ ಕುರಿತು ಯಾರೂ ಮರುಗುವವರಿಲ್ವಲ್ಲ ಅಂತ ವೇದನೆ ಪಡ್ತಿದ್ದಾರೆ. ಹರಿಶ್ಚಂದ್ರನ ಪತ್ನಿ ಚಂದ್ರಮತಿಯಾಗಿರಬಹುದು, ರಾಮನ ಪತ್ನಿ ಸೀತೆಯಾಗಿರಬಹುದು, ಪಂಚಪಾಂಡವರ ವಲ್ಲಭೆಯಾದ ದ್ರೌಪದಿಯಾಗಿರಬಹುದು. ಅವಳ ಕಷ್ಟವನ್ನು, ಅವಳು ಅನುಭವಿಸಿದಂತಹ ಪರಿತಾಪಗಳನ್ನು ಎಲ್ಲೂ ಎತ್ತಿ ಹೇಳೋದೇ ಇಲ್ಲ. ಅದರ ಬದಲಾಗಿ ಅವರ ಪತಿಗಳ ಶ್ರೇಷ್ಠತೆಯನ್ನು ಹೇಳೋದ್ರಲ್ಲೇ ನಮ್ಮ ಕಾವ್ಯಗಳು ತಮ್ಮ ಸಾರ್ಥಕತೆಯನ್ನು ತೋರಿಸ್ತವೆ. ಹಾಗಾಗಿ ಯಾಕೆ ನೀವು ಇದನ್ನೆಲ್ಲವನ್ನು ಪ್ರಶ್ನಿಸಲಿಲ್ಲ ಅಂತ ಆ ಹೆಣ್ಣು ಮಕ್ಕಳನ್ನು ಕೇಳ್ತಿದ್ದಾರೆ ಕವಿಯತ್ರಿ. ಪ್ರಭುವೇ ನೀನೊಮ್ಮೆ ಹೆಣ್ಣಾಗು ಕವನದಲ್ಲಿ ಹೆಣ್ಣು ಮಕ್ಕಳ ಸಂಕಟಗಳು ಅರ್ಥವಾಗಬೇಕು ಅಂತಂದರೆ ಸ್ವತಃ ಹೆಣ್ಣಾಗಿ ಅದನ್ನು ಅನುಭವಿಸಿದ್ರಷ್ಟೇ ಅರಿಯಲಿಕ್ಕೆ ಸಾಧ್ಯ. ಹಾಗಾಗಿ ದೇವರೇ, ನೀನೇ ಹೆಣ್ಣಾಗಿ ಬಂದು ಈ ಸಂಕಟಗಳನ್ನು ಒಮ್ಮೆ ಅನುಭವಿಸು ಅಂತ ಲೇಖಕಿ ಕೇಳ್ಕೋತಾರೆ. ಇನ್ನು ಅವಳ ಚರಿತ್ರೆ, ಎಲ್ಲೆಲ್ಲೂ ನಾವು ಅವನ ಚರಿತ್ರೆಯನ್ನೇ ಕಾಣ್ತಿದ್ದೀವಿ, ಈಗಲಾದರೂ ಅವಳ ಚರಿತ್ರೆಯನ್ನು ಕಟ್ಟಿಕೊಳ್ಳೋದಿಕ್ಕೆ ಅವಕಾಶ ಮಾಡಿಕೊಡಿ ಎಂದು ಹೇಳುವ ಕವನ. ಪ್ರೀತಿಯಿಂದ ಕಟ್ಟಿದ ಅವಳ ನಾಗರಿಕತೆಗಳ ಮೇಲೆ ಕಾಣುತ್ತಿದೆ ನಿಮ್ಮದೇ ಕ್ರೂರ ಮುದ್ರೆ. ಅವಳೇ ಕಟ್ಟಿದ ಸಂಸ್ಕೃತಿಗಳ ಮೇಲೆ ಇರಲಿ ಬಿಡಿ ಅವಳದೇ ಮುದ್ರೆ, ನಿಲ್ಲಿಸಲಿ ಬಿಡಿ ಅವಳದೇ ಸೌಧ, ತೋರಿಸಲಿ ಬಿಡಿ ಲೋಕಕ್ಕೆ ಹೊಸ ಸೂರ್ಯೋದಯ, ಕೇಳಲಿ ಬಿಡಿ ಹೊಸ ಸುಪ್ರಭಾತ, ರಚಿಸಲಿ ಬಿಡಿ ಅವಳದೇ ಇತಿಹಾಸ. ಅವನ ಚರಿತ್ರೆಯಲ್ಲಿ ಅವಳು ಮೂಡಿ ಬಂದಿದ್ದು ಸಾಕು, ಬೇಕಲ್ಲವೇ ಅವಳದೇ ಇತಿಹಾಸ. ಯುಗಯುಗಗಳಿಂದ ಅವಳು ಸಂಗಾತಿ, ನಡೆದೇ ಬಂದಳು ನೋಡಿ ನಿಮ್ಮ ಜೊತೆಗಾತಿ. ಅವಳಿಲ್ಲದ ನಿಮ್ಮ ಚರಿತ್ರೆ ಪೂರ್ಣವಾಗುವುದಾದರೂ ಎಂತು? ಅದಕ್ಕೆ ನಿಮ್ಮ ಚರಿತ್ರೆಯಲ್ಲಿ ಅವಳು ಮೂಡಿ ಬಂದಿದ್ದು ಸಾಕು. ಹೊಸ ಚರಿತ್ರೆ ರಚಿಸುವ ಕೈ, ಬುದ್ಧಿ, ಭಾವಗಳೆಲ್ಲವೂ ಅವಳವೇ ಆಗಿರಲಿ ಸಾಕು.
ಕೇವಲ ಅವನ ಚರಿತ್ರೆಯ ಭಾಗವಾಗಿ ಅಷ್ಟೇ ಅವಳು ಚಿತ್ರಿತವಾಗ್ತಿದ್ದಾಳೆ. ಅವಳ ಚರಿತ್ರೆ, ಅವಳ ಇತಿಹಾಸ ಇಲ್ಲಿ ಲೆಕ್ಕಕ್ಕೇ ಇಲ್ಲ. ಹಾಗಾಗಿ ಇನ್ನು ಮುಂದಾದರೂ ಅವಳು ಅವಳ ಚರಿತ್ರೆಯನ್ನು ರಚಿಸಿಕೊಳ್ಳಲಿ, ಅವಳಷ್ಟಕ್ಕೆ ಅವಳನ್ನು ಬಿಡಿ ಎನ್ನುವ ಮಾತನ್ನು ಅವರು ಹೇಳ್ತಾರೆ. ಇದೇ ಮಾತನ್ನು ಕುರಿತು ಅವರು ಸಾಹಿತ್ಯ ಚರಿತ್ರೆಯ ಬಗ್ಗೆ ಆಡಿದ್ದಾರೆ. ಸಾಹಿತ್ಯ ಚರಿತ್ರೆಗಳೆಲ್ಲವೂ ಸಹ ಪುರುಷ ಪರವಾಗಿರುವಂತಹ, ಪುರುಷ ಕೇಂದ್ರಿತವಾಗಿರುವಂಥವುಗಳೇ ಆಗಿದ್ದಾವೆ. ಇತ್ತೀಚೆಗೆ ಶ್ರೀಮತಿಯವರು ಮಹಿಳಾ ಸಾಹಿತ್ಯ ಚರಿತ್ರೆಯನ್ನು ರಚಿಸಿದ್ದಾರೆ, ಅದು ಸ್ತುತ್ಯಾರ್ಹವಾದ ಕಾರ್ಯ ಅಂತ ಅವರೊಂದು ಸಂದರ್ಶನದಲ್ಲಿ ಹೇಳಿದ್ದಾರೆ. ಇನ್ನು ಅವರ ಸಾಹಿತ್ಯ ಕೃತಿಗಳ ಹಿಂದಿರುವ ಸಾಮಾಜಿಕ ಪ್ರೇರಣೆಗಳನ್ನು ಗಮನಿಸೋದಾದರೆ, ಅವರು ಬರವಣಿಗೆಯನ್ನು ಆರಂಭಿಸಿದ 1970ರ ದಶಕದಲ್ಲಿ ಪ್ರಚಲಿತದಲ್ಲಿದ್ದಂತಹ ಹಲವು ಸಂಘಟನೆಗಳು, ಚಳುವಳಿಗಳು, ಅವರು ನಂಬಿದಂತಹ ಎಡಪಂಥೀಯ ನಿಲುವುಗಳು ಅವರ ಸಾಹಿತ್ಯವನ್ನು ಪ್ರಭಾವಿಸಿವೆ. ಆ ಕಾಲದಲ್ಲಿದ್ದಂತಹ ಸ್ತ್ರೀವಾದಿ ಚಳುವಳಿ, ಬಂಡಾಯ ಚಳುವಳಿ, ಮಾರ್ಕ್ಸ್ವಾದಿ ಹೋರಾಟ, ಜನವಾದಿ ಮಹಿಳಾ ಸಂಘಟನೆ, ಅಖಿಲ ಭಾರತ ಮಹಿಳಾ ಫೆಡರೇಷನ್, SFI, Nargund Navalgund ರೈತ ಚಳುವಳಿಗಳು, ಹೀಗೆ ಹಲವು ಸಂಘಟನೆಗಳು, ಚಳುವಳಿಗಳು ಅವರ ಸಾಹಿತ್ಯವನ್ನು ಪ್ರಭಾವಿಸಿವೆ. ಹಾಗಾಗಿ ಈ ಪ್ರೇರಣೆಗಳಿಂದಾಗಿಯೇ ಅವರ ಸಾಹಿತ್ಯ ರಚನೆಗಳಲ್ಲಿ ಪ್ರತಿಭಟನೆ, ಬಂಡಾಯ, ಸೌಹಾರ್ದತೆ ಹಾಗೂ ಗಡಿಗಳಿಲ್ಲದ ಬಾಂಧವ್ಯ ವ್ಯಕ್ತವಾಗತ್ತೆ. ಇನ್ನು ಅವರು ಅವರ ಮನೋಭಾವವನ್ನು ಗಮನಿಸೋದಾದರೆ ಜಾತ್ಯತೀತ ಮನೋಭಾವವನ್ನು ಹೊಂದಿರುವಂಥವರು. ಮುಸ್ಲಿಂ ಸಂಪ್ರದಾಯಸ್ಥ ಕುಟುಂಬದಲ್ಲಿ ಹುಟ್ಟಿ ಆ ಧರ್ಮದಲ್ಲಿ ಬದುಕುತ್ತಿದ್ದರೂ ಸಹ ಆ ಧರ್ಮದ ಹುಳುಕುಗಳನ್ನು ಎತ್ತಿ ತೋರಿಸುವಲ್ಲಿ ಯಾವುದೇ ಮಿತಿಯನ್ನು ಹಾಕಿಕೊಂಡಿಲ್ಲದೆ ಇರುವಂಥವ್ರು. ತನ್ನ ಧರ್ಮದಲ್ಲದೆ ಇತರ ಧರ್ಮಗಳಲ್ಲಿರುವಂತಹ ಕುಂದುಕೊರತೆಗಳನ್ನು ಸಹ ಬೆರಳು ಮಾಡಿ ತೋರಿಸುವವರು. ಆ ರೀತಿ ತೋರಿಸಲಿಕ್ಕೆ ಕಾರಣವಾಗಿರುವಂಥದ್ದು ಅವರು ಸೆಕ್ಯುಲರ್ ಆಗಿ, ಜಾತ್ಯತೀತವಾಗಿ ಬದುಕುತ್ತಿರುವಂತಹ ಬದುಕಿನ ರೀತಿ. ಆ ರೀತಿಯಾಗಿ ಬದುಕುತ್ತಿರುವುದರಿಂದಲೇ ಯಾವುದೇ ಧರ್ಮದ ಒಳಹೊರಗನ್ನು, ಅದು ತಾವು ಪಾಲಿಸುತ್ತಿರುವಂತಹ ಇಸ್ಲಾಂ ಧರ್ಮವಾಗಿರಬಹುದು ಅಥವಾ ಹಿಂದೂ ಧರ್ಮವಾಗಿರಬಹುದು, ಯಾವುದೇ ಧರ್ಮದ ಒಳಹೊರಗನ್ನು ಸಮಚಿತ್ತದಿಂದ ಅವಲೋಕಿಸಿ ಮಾತನಾಡಲಿಕ್ಕೆ ಅವರಿಗೆ ಸಾಧ್ಯ ಆಗಿದೆ. ಈ ಹಿನ್ನೆಲೆಯಲ್ಲಿಯೇ, ಅಂದರೆ ಸೆಕ್ಯುಲರ್ ಆಗಿ ಬದುಕುತ್ತಿರುವಂತಹ ಹಿನ್ನೆಲೆಯಿಂದಲೇ ಮುಸ್ಲಿಂ ಧರ್ಮದ ಶಾಬಾನುವಿನ ತಲ್ಲಾಕಿನ ಪ್ರಶ್ನೆ ಮತ್ತು ಹಿಂದೂ ಧರ್ಮದ ರೂಪ್ ಕನ್ವರ್ಳ ಸತಿಮಾತೆ ಪ್ರಕರಣವನ್ನು ಕವಿತೆಗಳ ಮೂಲಕ ಪ್ರಶ್ನಿಸಲಿಕ್ಕೆ ಸಾಧ್ಯವಾಗಿರುವಂಥದ್ದು. ಇಲ್ಲಿ ಶಾಬಾನುವಿನ ಪ್ರಕರಣ ಮತ್ತು ರೂಪ ಕನ್ವರ್ಳ ಪ್ರಕರಣವನ್ನು ಸ್ವಲ್ಪ ಗಮನಿಸೋಣ.
1987ರಲ್ಲಿ ಶಾಬಾನುವಿನ ಪ್ರಕರಣ ಜರುಗುತ್ತೆ. ಆಕೆಯ ಪತಿ ವಕೀಲರಾಗಿದ್ದಂತಹ ಮಹಮ್ಮದ್ ಅಹ್ಮದ್ ಅವರು ಮದುವೆಯಾದ 14 ವರ್ಷಗಳ ನಂತರ ಅವರಿಗೆ 3 ಬಾರಿ ತಲಾಕ್ ಶಬ್ದವನ್ನು ಉಚ್ಚರಿಸಿ ವಿಚ್ಛೇದನವನ್ನು ಕೊಡ್ತಾರೆ. ಇದನ್ನು ತ್ರಿವಳಿ ತಲಾಕ್ ಅಂತಲೇ ಕರೀತಾರೆ. ವಿಚ್ಛೇದನವನ್ನು ನೀಡಿದ ನಂತರ ಕೆಲವು ಕಾಲ ಮಾತ್ರ ಅವರಿಗೆ ಜೀವನಾಂಶವನ್ನು ಕೊಟ್ಟಿದ್ದರು. ಆ ನಂತರ ಜೀವನಾಂಶ ನೀಡೋದನ್ನು ನಿರಾಕರಿಸ್ತಾರೆ. ಇದರ ವಿರುದ್ಧ ಶಾಬಾನು ಕೋರ್ಟ್ನ ಮೆಟ್ಲೇರ್ತಾರೆ. ಕೊನೆಗೆ ಕೋರ್ಟ್ ಶಾಬಾನುವಿಗೆ ಜೀವನಾಂಶ ನೀಡಬೇಕು ಎಂಬ ತೀರ್ಪನ್ನು ನೀಡುತ್ತೆ. ಇದರ ವಿರುದ್ಧ ಮಹಮ್ಮದ್ ಅಹ್ಮದ್ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣವನ್ನು ದಾಖಲಿಸ್ತಾರೆ. ತಮಗೆ ಈ ನೆಲದ ಕಾನೂನುಗಳು ಅನ್ವಯ ಆಗಲಿಕ್ಕೆ ಸಾಧ್ಯ ಇಲ್ಲ, ತಾವು ಪಾಲನೆ ಮಾಡಬೇಕಿರುವಂಥದ್ದು ಮುಸ್ಲಿಂ ವೈಯಕ್ತಿಕ ಕಾನೂನು ಅಥವಾ ಶರಿಯತ್ ಕಾನೂನನ್ನು ಎಂದು ಹೇಳ್ತಾ, ಮೆಹರ್ ಎಂಬ ದಕ್ಷಿಣೆಯನ್ನು ವಾಪಸ್ ನೀಡಿರೋದ್ರಿಂದ ಶರಿಯತ್ನ ಪ್ರಕಾರ ಮಹಿಳೆಗೆ ಜೀವನಾಂಶವನ್ನು ಕೊಡುವ ಅಗತ್ಯವಿಲ್ಲದ್ರಿಂದ ತಾನು ಜೀವನಾಂಶ ನೀಡೋದಿಲ್ಲ ಎಂಬುದಾಗಿ ವಾದ ಮಾಡ್ತಾರೆ. ಆದರೆ ಕೋರ್ಟ್ ಶಾಬಾನುವಿನ ಪರವಾಗಿ ತೀರ್ಪನ್ನು ನೀಡುತ್ತೆ. ಮುಂದೆ 1986ರಲ್ಲಿ ಶಾಬಾನುವಿನ ಪ್ರಕರಣ 85ರಲ್ಲಿ ತೀರ್ಪನ್ನು ಪಡೆಯುತ್ತೆ. 86ರಲ್ಲಿ ಮುಸ್ಲಿಂ ಕಾನೂನನ್ನು, ಮಹಿಳಾ ಮಸೂದೆಯನ್ನು ರೂಪಿಸಿದಂತಹ ಸರ್ಕಾರ ಕೇವಲ ಇದ್ದತ್ನ ಅವಧಿಗೆ ಮಾತ್ರ, ಇದ್ದತ್ ಅಂತಂದರೆ ವಿಚ್ಛೇದನ ನೀಡಿದ್ರಿಂದ 90 ದಿನಗಳ ಅಥವಾ 3 ತಿಂಗಳ ಅವಧಿ, ಈ ಅವಧಿಗೆ ಮಾತ್ರ ಜೀವನಾಂಶವನ್ನು ನೀಡಬೇಕು ಅನ್ನುವ ಕಾನೂನನ್ನು ತರುತ್ತೆ. ಈ ಮೂಲಕ ಮಹಿಳೆಯ ಹಕ್ಕುಗಳನ್ನು ಮೊಟಕುಗೊಳಿಸುತ್ತೆ. ಮುಂದೆ 2002ರಲ್ಲಿ ಶಾಯಿರಾ ಬಾನುವಿನ ಪ್ರಕರಣ ಕೋರ್ಟ್ ಮೆಟ್ಲೇರುತ್ತೆ. ಇಲ್ಲೂ ಸಹ ಶಾಯಿರಾ ಬಾನುವಿಗೆ 3 ಬಾರಿ ತಲಾಕ್ ಪದವನ್ನು ಉಚ್ಚರಿಸುವ ಮೂಲಕ ವಿಚ್ಛೇದನವನ್ನು ನೀಡಲಾಗಿತ್ತು ಮತ್ತು ಆಕೆಗೆ ಜೀವನಾಂಶ ನೀಡುವುದನ್ನು ನಿರಾಕರಿಸಲಾಗಿತ್ತು. ಆಕೆ ನಿಖಾ, ತಲಾಕ್ನ ವಿರುದ್ಧ ಮತ್ತು ಜೀವನಾಂಶ ನೀಡೋದು ಇತ್ಯಾದಿ ವಿಚಾರಗಳಲ್ಲಿ ಪುರುಷರಿಗೆ ಮಾತ್ರ ಇರುವಂತಹ ಪ್ರಾಧಾನ್ಯತೆಯನ್ನು ತೆಗೆದುಹಾಕಬೇಕು, ಹೆಣ್ಣು ಗಂಡಿಗೆ ಸಮಾನ ನ್ಯಾಯ ಒದಗಿಸಬೇಕು, ಸಮಾನ ಹಕ್ಕುಗಳನ್ನು ಕೊಡಬೇಕು ಎಂದು ಹೇಳಿ ಕೋರ್ಟ್ನ ಮೆಟ್ಲೇರ್ತಾಳೆ. ಮುಂದೆ ಈ ಪ್ರಕರಣದ ತೀರ್ಪಿನ ಮೂಲಕ 2017ರಲ್ಲಿ ತ್ರಿವಳಿ ತಲಾಖನ್ನು ಮಾನ್ಯ ಸುಪ್ರೀಂ ಕೋರ್ಟ್ ರದ್ದುಗೊಳಿಸುತ್ತೆ. ಇದು ಶಾಬಾನುವಿನ ತಲಾಕ್ ಪ್ರಸಂಗ. ಇನ್ನು ರೂಪಾ ಕನ್ವರ್ಳ ಪ್ರಸಂಗವನ್ನು ಗಮನಿಸೋದಾದರೆ, ಇದು ನಡೆದಿದ್ದು 1987ರಲ್ಲಿ. ಆಕೆ ರಾಜಸ್ಥಾನದ ದಿಯಾರೋಲಾದವಳು. ಅವಳಿಗೆ 18 ವರ್ಷ ವಯಸ್ಸಷ್ಟೇ. ಮದುವೆಯಾಗಿ ಕೇವಲ 7-8 ತಿಂಗಳಷ್ಟೇ ಕಳೆದಿದೆ. ಅವಳ ಪತಿಯಾದ ಮಲಾ ಸಿಂಗ್ ಶೇಖಾವತ್ ಅವರು ಅನಾರೋಗ್ಯದ ಕಾರಣದಿಂದಾಗಿ ಮರಣವನ್ನಪ್ತಾರೆ. ಆ ಸಂದರ್ಭದಲ್ಲಿ ಪತಿಯ ಚಿತೆಯ ಜೊತೆಗೆ ರೂಪಾ ಕನ್ವರಳನ್ನು ಸತಿಗೊಳಿಸಲಾಗುತ್ತೆ. ಅಂದರೆ ಆ ಪತಿಯ ಶವದ ಜೊತೆಗೆ ರೂಪಾ ಕನ್ವರಳನ್ನು ಸಹ ಬೆಂಕಿಗೆ ದೂಡಿ ಸಾಯಿಸಲಾಗುತ್ತೆ. ಕೆಲವರು ಇದನ್ನು ಆಕೆಯ ಸ್ವಇಚ್ಛೆಯಿಂದ ಮಾಡಿದ್ಲು ಅಂತ ಹೇಳಿದ್ರೆ, ಕೆಲವರು ಬಲಾತ್ಕಾರವಾಗಿ ಅವಳನ್ನು ಚಿತೆಗೆ ದೂಡಲಾಯಿತು ಅಂತ ಹೇಳ್ತಾರೆ. ಇದನ್ನು ಸತಿ ಪದ್ಧತಿ ಅಂತ ಕೂಡ ಕರೀತಾರೆ. 1928ರಲ್ಲೇ ಸತಿ ಪದ್ಧತಿಯನ್ನು ನಿಷೇಧಿಸಲಾಗಿದ್ದರೂ ಸಹ 1987ರಲ್ಲಿ ಸತಿಗೊಳಿಸಲಾಗುತ್ತೆ. ಅಂದರೆ ಪುರುಷನ ಜೊತೆಗೆ ಹೆಣ್ಣು ಸಹಗಮನವನ್ನು ಮಾಡುವಂಥದ್ದು. ಹಿಂದೆಲ್ಲ ಅದರಲ್ಲೂ ರಾಜಸ್ಥಾನಿ ಮಹಿಳೆಯರು, ರಾಣಿಯರು ತಮ್ಮ ಗಂಡಂದಿರು ಯುದ್ಧದಲ್ಲಿ ಸೆರೆಯಾಳುಗಳಾದಾಗ, ಸಾವನ್ನಪ್ಪಿದಾಗ ತಮ್ಮ ಶೀಲವನ್ನು ಕಾಪಾಡಿಕೊಳ್ಳುವುದಕ್ಕೋಸ್ಕರ ಸಾಮೂಹಿಕವಾಗಿ ಬೆಂಕಿಯಲ್ಲಿ ಬಿದ್ದು ಜೋಹರ್ನಂತಹ ಪದ್ಧತಿಗಳನ್ನು ಆಚರಿಸ್ತಾ ಇದ್ರು. ಪತಿಯ ಶವದ ಜೊತೆಗೆ ತಾವೂ ಚಿತೆಯನ್ನೇರುವಂತಹ ಸತಿ ಸಹಗಮನ ಪದ್ಧತಿಯನ್ನು ಆಚರಿಸ್ತಾ ಇದ್ರು. ಆದರೆ ಅದು ಈಗ ಕಾನೂನು ಬಾಹಿರ. ಆದರೆ ರೂಪಾ ಕನ್ವರ್ಳ ಪ್ರಸಂಗದಲ್ಲಿ ಅದನ್ನು ವೈಭವೀಕರಿಸಲಾಗತ್ತೆ ಮತ್ತು ಅವಳಿಗೆ ಗುಡಿಯನ್ನು ನಿರ್ಮಾಣ ಮಾಡುವಂತಹ, ಅವಳನ್ನು ದೇವಿಯನ್ನಾಗಿ ಪೂಜಿಸುವಂತಹದ್ದನ್ನು ನಾವು ನೋಡ್ತೀವಿ. ಈ ಎರಡೂ ಪ್ರಕರಣಗಳನ್ನು ತಮ್ಮ ಕಾವ್ಯದ ಮೂಲಕ ಅವರು ಪ್ರಶ್ನಿಸ್ತಾರೆ. ಅವರ ಮುಖ್ಯ ಕಾಳಜಿ ಮಹಿಳೆಯೇ ಆಗಿರ್ತಾಳೆ ಅನ್ನೋದನ್ನು ನಾವು ನೋಡಿದ್ವಿ. ಯಾವುದೇ ಕೋಮುವಾದ ಆಗಲಿ, ಭಯೋತ್ಪಾದನೆ ಆಗಲಿ, ಆ ಧಾರ್ಮಿಕ ವಿಚಾರಗಳಲ್ಲಿ ಮೊದಲ ಬಲಿ ಹೆಣ್ಣೇ ಆಗಿರ್ತಾಳೆ. ಅಂದರೆ ಅವುಗಳ ಪ್ರಭಾವ ಮೊದಲು ಉಂಟಾಗುವುದು ಹೆಣ್ಣಿನ ಮೇಲೆಯೇ. ಪತಿಯನ್ನು, ಮಕ್ಕಳನ್ನೋ ಇನ್ಯಾರನ್ನೋ ಪೋಷಕರನ್ನೋ ಕಳೆದುಕೊಳ್ಳೋದಾಗಿರಬಹುದು, ತನ್ನ ಮೇಲೆಯೇ ಆಗುವಂತಹ ಅತ್ಯಾಚಾರಗಳಾಗಿರಬಹುದು. ಹೀಗಾಗಿ ಧಾರ್ಮಿಕ ಕೋಮುವಾದಕ್ಕೆ ಮೊದಲ ಬಲಿ ಹೆಣ್ಣೆ ಆಗಿರ್ತಾಳೆ. ಹಾಗಾಗಿ ಸಮಾಜದಲ್ಲಿ ಕೋಮು ಸೌಹಾರ್ದತೆಯನ್ನು ಕಾಪಾಡ್ಕೋಬೇಕು ಅಂತ ಅವರು ಹೇಳ್ತಾರೆ. ಇನ್ನು ತಮ್ಮ ಕಾವ್ಯದ ಕುರಿತು ಅವರು ಹೇಳುವಂಥದ್ದು, ನನ್ನ ಕಾವ್ಯ ವೈಯಕ್ತಿಕ ಹಳಹಳಿಕೆಯ ಭಾಗವಲ್ಲ ಅಂತ. ಅವರು ನಂಬಿರುವಂತಹ ಎಡಪಂಥೀಯ ಚಿಂತನೆಗಳು, ತತ್ವಗಳು ಅವು ಅದನ್ನು ವೈಯಕ್ತಿಕ ಹಳಹಳಿಕೆಯ ಭಾಗವಾಗಲಿಕ್ಕೆ ಬಿಟ್ಟಿಲ್ಲ ಅಂತ ಹೇಳ್ಕೋತಾರೆ. ಸಾಧಾರಣವಾಗಿ ಕವಿ ಯಾಕೆ ಕಾವ್ಯವನ್ನು ರಚಿಸ್ತಾನೆ ಅನ್ನೋದಕ್ಕೆ ಉತ್ತರವಾಗಿ ತನ್ನ ಅನುಭವಗಳನ್ನು ಅಭಿವ್ಯಕ್ತಿಸಲಿಕ್ಕೆ ಅಂತ. ಹೇಳದಿದ್ದರೆ ತಾಳಲಾರೆನೋ ಎಂಬ ಇಕ್ಕಟ್ಟಿನಿಂದ ಕವಿ ಕಾವ್ಯವನ್ನು ರಚಿಸ್ತಾನೆ ಅನ್ನೋ ಮಾತುಗಳು ಸಹ ಇದೆ. ಅದರಲ್ಲಿ ಶರೀಫ ಕಾವ್ಯ ನನ್ನ ವೈಯಕ್ತಿಕ ಹಳಹಳಿಕೆಯ ಭಾಗವಲ್ಲ ಅಂತ ಹೇಳ್ತಾರೆ.
ಅವರ ಕಾವ್ಯ ಸ್ವಾನುಭವದ ಅಭಿವ್ಯಕ್ತಿಯೊಂದಿಗೆ ಸಾಮಾಜಿಕ ಜವಾಬ್ದಾರಿಯಾಗಿಯೂ ಕೂಡ ಇದೆ. ಅವರ ಕೃತಿಗಳನ್ನು, ಕೆಲವು ಕವನಗಳನ್ನು ಗಮನಿಸೋದಾದರೆ, ಪ್ರಭುವೇ ನೀನೊಮ್ಮೆ ಹೆಣ್ಣಾಗು, ಮೌನ ಮಾತಾಡಿದ ಹೊತ್ತು, ಅವಳ ಕತೆ, ಮೆಹರ್, ತಲಾಕಿನ ಕತ್ತಿಗಳು ಕವಿತೆಗಳು ಖಾಸಗಿಯಾಗುತ್ತಲೇ, ಅಂದರೆ ಒಂದು ಹೆಣ್ಣಾಗಿ ಹೆಣ್ಣಿನ ಭಾವನೆಗಳನ್ನು ಅಭಿವ್ಯಕ್ತಿಗೊಳಿಸುತ್ತಲೇ ಸಾಮಾಜಿಕ ಹೊಣೆಗಾರಿಕೆಯನ್ನು ಸಹ ನಿಭಾಯಿಸ್ತವೆ. ಸಮಾಜಕ್ಕೆ ಅವು ಒಂದು ಸಂದೇಶವನ್ನೂ ಸಹ ಕೊಡೋದ್ರ ಮುಖಾಂತರ ತಮ್ಮ ಜವಾಬ್ದಾರಿಯನ್ನು, ಹೊಣೆಗಾರಿಕೆಯನ್ನು ನಿಭಾಯಿಸ್ತವೆ. ಹಾಗಾಗಿ ಸಾಹಿತ್ಯ ವೈಯಕ್ತಿಕ ಹಳಹಳಿಕೆಯ ಭಾಗವಲ್ಲ, ಅದು ಸಮಾಜೋದ್ಧಾರದ, ಸಮಾಜದ ತಿದ್ದುವಿಕೆಯ ಒಂದು ಅಂಗ ಅಂತ ಅವರು ಹೇಳ್ತಾರೆ. ಇವರ ಈ ಎಲ್ಲ ಸಾಧನೆಗಳಿಗೋಸ್ಕರ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಜೀವಮಾನ ಸಾಧನೆ ಪ್ರಶಸ್ತಿಯನ್ನು ಕೊಟ್ಟಿದೆ. ಅವರ ಸಾಹಿತ್ಯ ಕೃತಿಗಳಿಗಾಗಿ ವನಿತಾ ಸಾಹಿತ್ಯಶ್ರೀ ಪ್ರಶಸ್ತಿ, ಡಾಕ್ಟರ್ ಅನುಪಮಾ ಪ್ರಶಸ್ತಿ, ಕವಿ ಸರ್ವಜ್ಞ ಪ್ರಶಸ್ತಿ, ಅತ್ತಿಮಬ್ಬೆ ಸಾಹಿತ್ಯ ಪ್ರಶಸ್ತಿ, ಸಿದ್ಧಲಿಂಗ ಪಟ್ಟಣಶೆಟ್ಟಿ ಪ್ರಶಸ್ತಿ, ನಲ್ಲೂರು ಪ್ರಸಾದ್ ಪ್ರಶಸ್ತಿ, ಹೀಗೆ 10 ಹಲವು ಪ್ರಶಸ್ತಿಗಳು ಅವರ ಪಾಲಾಗಿವೆ. ಈ ಅವಧಿಯಲ್ಲಿ ನಾವು ಶರೀಫರ ಸಾಹಿತ್ಯಿಕ ದೃಷ್ಟಿಕೋನ, ಅವರ ಸಾಹಿತ್ಯ ರಚನೆಗೆ ಪ್ರೇರಣೆಯನ್ನು ಒದಗಿಸಿರುವಂತಹ ಅಂಶಗಳು, ಸಾಹಿತ್ಯವನ್ನು ರಚಿಸಲು ಅವರು ಆಯ್ಕೆ ಮಾಡಿಕೊಳ್ಳುವಂತಹ ವಸ್ತು ವೈವಿಧ್ಯತೆ ಮತ್ತು ಸಾಮಾಜಿಕ ಅಂಶಗಳು ಅವರ ಸಾಹಿತ್ಯದಲ್ಲಿ ಮೈದಳೆಯುವ ಬಗೆಯನ್ನು ನೋಡಿದ್ವಿ. ಇದರೆಲ್ಲರ ಫಲವಾಗಿ ಅವರ ಸಾಧನೆಗೆ ಒಲಿದು ಬಂದಿರುವಂತಹ ಪುರಸ್ಕಾರಗಳ ವಿವರಗಳನ್ನು ಸಹ ಈ ಅವಧಿಯಲ್ಲಿ ನಾವು ಚರ್ಚಿಸಿದ್ದೇವೆ. ಇನ್ನು ಈ ಪಾಠವನ್ನು ಓದೋದ್ರಿಂದ ನೀವು ಏನನ್ನು ಕಲ್ತ್ರಿ ಅನ್ನೋದನ್ನು ನೋಡೋದಾದರೆ, ಬದುಕು ಸದಾ ಅಗ್ನಿದಿವ್ಯವೇ ಎಂಬ ತಿಳುವಳಿಕೆ ನಿಮಗೆ ಬರುತ್ತೆ. ಶರೀಫರ ಜೀವನವನ್ನೇ ಉದಾಹರಣೆಯಾಗಿಟ್ಟುಕೊಂಡು ನೋಡೋದಾದರೆ, ಶರೀಫರು ಅವರ ಜೀವನದ ಪ್ರತಿಯೊಂದು ಘಟ್ಟದಲ್ಲಿಯೂ ಸಹ ಒಂದಲ್ಲ ಒಂದು ಪರೀಕ್ಷೆಗಳನ್ನು ಎದುರಿಸುತ್ತಲೇ ಬಂದರು. ಆ ಪರೀಕ್ಷೆಗಳನ್ನು ದಿಟ್ಟತನದಿಂದ ಎದುರಿಸಿದ್ರಿಂದ ನಾವಿಂದು ಶರೀಫರನ್ನು ಪಠ್ಯವಾಗಿ ಓದ್ತಾ ಇದ್ದೇವೆ. ಶಿಕ್ಷಣ ಪಡೆಯುವಲ್ಲಿ ಹೋರಾಟ, ಆನಂತರ ಸಮಾಜದಲ್ಲಿರುವಂತಹ ಹಲವು ಕುಂದುಕೊರತೆಗಳ ವಿರುದ್ಧ ಹೋರಾಟ ಮಾಡ್ತಾರೆ, ನಜ್ಮಾ ಭಾಂಗಿಯಂಥವರ ಸಹಾಯಕ್ಕೆ ನಿಲ್ತಾರೆ, ರೈತರ ವಿದ್ಯಾರ್ಥಿಗಳ ಪರವಾಗಿ ಹೋರಾಡ್ತಾರೆ. ಇವೆಲ್ಲವೂ ಸಹ ಅವರ ಜೀವನದಲ್ಲಿ ಬರುವಂತಹ ಅಗ್ನಿದಿವ್ಯಗಳೇ. ಅದನ್ನು ಅವರು ಎದುರಿಸುತ್ತಾರೆ. ಹೇಗೆ ಚಿನ್ನ ಬೆಂಕಿಯಲ್ಲಿ ಬಿದ್ದು ತನ್ನ ಕಾಳಿಕೆಯನ್ನು ಕಳೆದುಕೊಂಡು ಮತ್ತಷ್ಟು ಮಿರುಗುತ್ತೋ ಹಾಗೆ ನಮ್ಮ ಜೀವನದಲ್ಲಿ ಬರುವಂತಹ ಇಂತಹ ಅಗ್ನಿದಿವ್ಯಗಳು, ಅಗ್ನಿ ಪರೀಕ್ಷೆಗಳು ನಮ್ಮನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತೆ ಮತ್ತು ನಮ್ಮ ಸ್ವಭಾವವನ್ನು ಮತ್ತಷ್ಟು ಪುಟಕ್ಕಿಟ್ಟು ಹೊಳೆಯುವ ಹಾಗೆ ಮಾಡುತ್ತವೆ ಎನ್ನುವಂಥದ್ದು ನಿಮಗೆ ಈ ಪಠ್ಯದಿಂದ ತಿಳಿಯುತ್ತೆ.
ಸಾಧಾರಣವಾಗಿ ನಾವು ಯಾಕೆ ಸಾಧನೆಯನ್ನು ಮಾಡಲಿಕ್ಕಾಗಲಿಲ್ಲ ಅನ್ನೋದಕ್ಕೆ ಕೊಟ್ಟುಕೊಳ್ಳುವಂತಹ ಕಾರಣಗಳು ನಮ್ಮ ಜಾತಿ, ಧರ್ಮ, ವಯಸ್ಸು, ಲಿಂಗ, ನಮ್ಮ ಸಾಮಾಜಿಕ ಅಂತಸ್ತು ಮೊದಲಾದವುಗಳು. ಆದರೆ ಶರೀಫಾರವರ ಜೀವನವನ್ನು ಗಮನಿಸೋದಾದರೆ ಇದು ಯಾವುದೂ ಕೂಡ ಸಾಧನೆಯ ಹಾದಿಯಲ್ಲಿ ಮೀರಲಾಗದ ತೊಡಕುಗಳಲ್ಲ ಎನ್ನೋದು ನಮ್ಮ ಅರಿವಿಗೆ ಬರುತ್ತೆ. ಮುಸ್ಲಿಂ ಸಂಪ್ರದಾಯಸ್ಥ ಮನೆಯಲ್ಲಿ ಹುಟ್ಟಿದಂತಹ ಶರೀಫಾ ಹೈಸ್ಕೂಲ್ ಶಿಕ್ಷಣವನ್ನು ಪಡೆಯಲಿಕ್ಕೆ ಹೋರಾಟವನ್ನು ಮಾಡಬೇಕಾದಂಥವ್ರು. ಅಂಥವರು MA ಡಿಲಿಟ್ನಂತಹ ಪದವಿಗಳನ್ನು ಪಡೀತಾರೆ. ಸಾಮಾಜಿಕ ಹೋರಾಟಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಮುಸ್ಲಿಂ ಸಂಪ್ರದಾಯಸ್ಥ ಕುಟುಂಬದಲ್ಲಿ ಹುಟ್ಟಿ ಉರ್ದು ಮಾಧ್ಯಮದಲ್ಲಿ ಶಿಕ್ಷಣವನ್ನು ಪಡಿಬೇಕಾದಂಥವರು ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣವನ್ನು ಪಡೀತಾರೆ. ತಮ್ಮದಲ್ಲದ, ತಮ್ಮ ಮಾತೃಭಾಷೆಯಲ್ಲದ ಭಾಷೆಯನ್ನು ತಮ್ಮ ಸಾಹಿತ್ಯದ ಅಭಿವ್ಯಕ್ತಿಗೆ ಬಳಸ್ಕೋತಾರೆ. ಹೀಗಾಗಿ ಅವರ ಜೀವನವನ್ನು ನೋಡಿದ್ರೆ ಸಾಕು, ನಮಗೆ ಈ ಜಾತಿ, ಧರ್ಮ, ಲಿಂಗ ಇತ್ಯಾದಿಗಳು ಮೀರಲಾಗದ ತೊಡಕುಗಳಲ್ಲ. ಅವುಗಳನ್ನು ಪಕ್ಕಕ್ಕೆ ತಳ್ಳಿ ನಾವು ಸಾಧನೆಯ ಹಾದಿಯನ್ನು ಏರುವುದು ಸಾಧ್ಯವಿದೆ ಅಂತ ಗೊತ್ತಾಗತ್ತೆ. ವೈಯಕ್ತಿಕ ಉನ್ನತಿಯ ಜೊತೆಗೆ ಸ್ವಸ್ಥ ಸಮಾಜದ ನಿರ್ಮಾಣ ಪ್ರತಿಯೊಬ್ಬರ ಜವಾಬ್ದಾರಿ ಎನ್ನುವಂತಹ ಜಾಗೃತಿ ಈ ಪಠ್ಯದಿಂದ ನಮಗೆ ಗೊತ್ತಾಗುತ್ತೆ. ಇಲ್ಲಿ ಶರೀಫಾ ತಾವು ಶಿಕ್ಷಣವನ್ನು ಪಡೆಯಲಿಕ್ಕೆ, ತಮ್ಮ ಅನುಭವಗಳನ್ನು ಸಾಹಿತ್ಯದ ಮೂಲಕ ಅಭಿವ್ಯಕ್ತಿಸಲಿಕ್ಕೆ ಮಾತ್ರ ಸೀಮಿತವಾಗಲಿಲ್ಲ. ತಮ್ಮ ವೈಯಕ್ತಿಕ ಉನ್ನತಿಯ ಜೊತೆ ಜೊತೆಗೆ ಹಲವಾರು ಸಂಘಟನೆಗಳಲ್ಲಿ ಗುರುತಿಸ್ಕೊಳ್ತಾ ಮಹಿಳೆಯರ ಪರವಾಗಿ, ಶೋಷಿತರ ಪರವಾಗಿ, ರೈತರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಹೋರಾಟಗಳನ್ನು ಮಾಡ್ತಾ ಸ್ವಸ್ಥ ಸಮಾಜದ ನಿರ್ಮಾಣಕ್ಕೂ ಕೂಡ ಶ್ರಮಿಸ್ತಾರೆ. ಹಾಗಾಗಿ ಕೇವಲ ತಾನು ತನ್ನದು ಅಂತಷ್ಟೇ ಸೀಮಿತವಾಗದೆ ಸಮಾಜಕ್ಕೋಸ್ಕರವೂ ಸಹ ನಾವು ಸಹಾಯ ಹಸ್ತವನ್ನು ಚಾಚಬೇಕು ಎನ್ನುವಂತಹ ಜಾಗೃತಿ ನಿಮ್ಮಲ್ಲಿ ಉಂಟಾಗಬೇಕು ಅನ್ನುವಂಥದ್ದು, ಉಂಟಾಗತ್ತೆ ಅನ್ನುವಂಥದ್ದು ಈ ಪಠ್ಯದ ಫಲಿತ. ಇಲ್ಲಿ ನಾನು ಕೆಲವು ಹೆಚ್ಚುವರಿ ಮಾಹಿತಿಗಳನ್ನು ನೀಡಿದ್ದೇನೆ. ಶರೀಫಾರವರೇ ರಾಣಿ ಪದ್ಮಾವತಿ ಮತ್ತು ಪ್ರಭುವೇ ನೀನೊಮ್ಮೆ ಹೆಣ್ಣಾಗು ಕವಿತೆಗಳನ್ನು ಓದಿದ್ದಾರೆ. ಈ ಲಿಂಕ್ಗಳನ್ನು ಬಳಸಿಕೊಂಡು ನೀವು ಅದೆರಡನ್ನೂ ಸಹ ನೋಡಬಹುದು. ಮುಸ್ಲಿಂ ಮಹಿಳಾ ಸಂವೇದನೆ ಎನ್ನುವಂಥದ್ದು ಅವರ ಡಿಲಿಟ್ ಪ್ರಬಂಧ. ಆ ಪ್ರಬಂಧದ ಬಗ್ಗೆ ಇರುವಂತಹ ಒಂದು ವಿಮರ್ಶಾ ಲೇಖನ ಮೂರನೆಯದ್ದು. ಜನಧ್ವನಿ ಪತ್ರಿಕೆಯಲ್ಲಿ ಶರೀಫಾರವರ ಸಂದರ್ಶನ ಪ್ರಕಟವಾಗಿದೆ. ಆ ಸಂದರ್ಶನದ ಲಿಂಕನ್ನು ನಾನಿಲ್ಲಿ ಕೊಟ್ಟಿದ್ದೇನೆ. ಕವಿಯತ್ರಿಯಾಗಿ ಅಷ್ಟೇ ಅಲ್ಲದೆ ವಿಮರ್ಶಕಿಯಾಗಿ, ಸಂಶೋಧಕಿಯಾಗಿ, ಹೋರಾಟಗಾರ್ತಿಯಾಗಿ ತನ್ನ ಛಾಪನ್ನು ಮೂಡಿಸಿದಂತಹ ಶರೀಫರ ಜೀವನ ನಮಗೆಲ್ಲರಿಗೂ ಸಹ ಮಾರ್ಗದರ್ಶಕವಾಗಬೇಕು, ಆಗತ್ತೆ ಎಂಬಂತಹ ಮಾತನ್ನು ಹೇಳ್ತಾ ಈ ಸೆಷನನ್ನು ಮುಕ್ತಾಯಗೊಳಿಸ್ತಿದ್ದೇನೆ. ಧನ್ಯವಾದ.